ಹಾಕೊಂಡು ಮಾಡಿ, ನಮ್ದು ಅಭ್ಯಂತರ ಇಲ್ಲ. ಬಟ್ ಮಂತ್ರಿಗಳ ಬಗ್ಗೆ ಹೇಳೋಕೆ ಬರಬೇಡಿ. ಧನ್ಯವಾದಗಳು.
ಇದು
ಏನು?
ಎಲ್ಲ ಮೈನಾರಿಟಿ ಕಾಂಗ್ರೆಸ್ ಮುಖಂಡರಿಗೆಲ್ಲ ನಮಸ್ಕಾರ. ಇವತ್ತು ನಮ್ಮ ಶಫೀಕ್ ಎಕ್ಸ್ ಕೌನ್ಸಿಲರ್ ದುಡ್ಡಿನ ಬಗ್ಗೆ ಮಾತನಾಡಿದ್ದಾರೆ ಮೊನ್ನೆ ಒಂದ್ಸಲ ಟಿ ವಿಯಲ್ಲಿ. ಅವ್ರು ತಗೊಂಡಿದ್ದಾರೋ ತಗೊಂಡು ಅವರ ex M L A Krishna Reddy ಅವರೇ ಮಾತನಾಡಿದ್ದಾರೆ. ಅವ್ರಿಗೆ ಗೊತ್ತು, ಎಲ್ಲ ಚಿಂತಾಮಣಿಗೆ ಗೊತ್ತು. ಅವ್ರ ಹತ್ರ ಯಾರು ನಮ್ಮ ಮೈನಾರಿಟೀಸು ಯಾರು ಹೋಗಿ ಅವ್ರನ್ನ ಕರೀಲಿಲ್ಲ. ಅವರೇ ಅವ್ರ ದುಡ್ಡುಗೋಸ್ಕರ ಬಂದು ನಮ್ಮ ಹತ್ರ ಬೇಡ್ಕೊಂಡಿದ್ದು. ಆವಾಗ ನಮ್ಮ ಚೌಲ್ಟ್ರಿ ಇದೇ ಜಾಗದಲ್ಲೇ ಕೂತ್ಕೊಂಡು ಮಾತನಾಡಿ ಇದೇ ನಮ್ಮ ಮನೆಯಿಂದ ದುಡ್ಡು ತಗೊಂಡೋಗಿದ್ದು. ಇದು ಹೇಳ್ತಾ ಇರೋದು ಸುಧಾಕರ್ ರೆಡ್ಡಿ ಮೇಲೆ ಹೇಳ್ತೀರಾ? ಸುಧಾಕರ್ ರೆಡ್ಡಿಗೆ ಇದು ಗಮನ, ಅವ್ರ ಗಮನಕ್ಕೆ ಇಲ್ಲ. ಈ ಸಬ್ಜೆಕ್ಟಲ್ಲಿ ಅವ್ರು ಇಲ್ಲವೇ ಇಲ್ಲ. ಸುಧಾಕರ್ ರೆಡ್ಡಿ ಅವರು ಇಲ್ಲವೇ ಇಲ್ಲ, ಅವ್ರಿಗೆ ಗೊತ್ತೇ ಇಲ್ಲ. ನಾವು ಮೈನಾರಿಟೀಸ್ ಲೀಡರ್ಸು, ನಮ್ಮ ಚಿಂತಾಮಣಿ ತಾಲೂಕಲ್ಲಿ ಮುಖಂಡರು ಎಲ್ಲ ಸೇರಿ ನಾವು ಇದು ಮಾಡಿ ಕೊಟ್ಟಿರೋದು. ಅದು ನಿಮ್ಮ ಹೃದಯದಲ್ಲಿ ನೆನೆಸ್ಕೊಳ್ಳಿ, ರಾತ್ರಿ ಮಲ್ಕೊಂಡಾಗ ಜ್ಞಾಪಕ ಮಾಡಿಕೊಳ್ಳಿ, ಎಷ್ಟು ತಗೊಂಡೋದ್ರಿ, ಏನು ಮಾಡಿದ್ರಿ ಅಂತ. ಇದು
ಅಮೌಂಟ್ ಇಲ್ಲ, ಅಮೌಂಟ್ ಎಷ್ಟು?
ಇದು ಇದು ಎಷ್ಟು ದುಡ್ಡು ಅಂತ ನಿಮಗೆ ಎಷ್ಟು ಈಗ ಈಗ ಇಷ್ಟು ತನಕ ನಮ್ಮ ಪಾರ್ಟಿನಲ್ಲಿ ಬಂದು ಎಷ್ಟು ದುಡ್ಡು ತಗೊಂಡೋಗಿದ್ರೆ ನಿಮಗೆ ಗೊತ್ತು. ನಿಮ್ಮ ನಮ್ಮ ಹತ್ರ ಯಾರು ಬಂದು ನಿಮ್ಮನ್ನು ಕೇಳಲಿಲ್ಲ. ನಮ್ಮ ಮೈನಾರಿಟೀಸ್ ಲೀಡರ್ ಆಗಲಿ, ನಮ್ಮ ತಾಲೂಕು ಲೀಡರ್ ಯಾರು ಕೇಳಲಿಲ್ಲ. ನಿಮ್ಮ ಕಷ್ಟಕ್ಕೆ ನೀವು ಬಂದು ನೀವು ಈಸ್ಕೊಂಡೋಗಿ ನೀವು ಇದು ಮಾಡಿರೋದು. ಇದೆಲ್ಲ ಮಾಡ್ತಾ ಇರೋದು ನಿಮ್ಗೆ ಸರಿ ಇಲ್ಲ. ಮುಂದಿನ ದಿನಗಳಲ್ಲಿ ನಿಮಗೆ ಇದು ಶೋಭೆ ತರಲ್ಲ. ನೀವು ಯಾವತ್ತಾಗಲಿ ರಾಜಕೀಯವಾಗಿ ನಮ್ಮ ಮೈನಾರಿಟೀಸ್ ಬಗ್ಗೆ, ಮೈನಾರಿಟೀಸ್ ಲೀಡರ್ಸ್ ಜನ ನಾವು ಇದ್ದೀವಿ, ಎಲ್ಲರಿಗೂ ಗೊತ್ತು ನಿಮ್ಮ ಬಗ್ಗೆ, ನಮ್ಮ ತಾಲೂಕೆಲ್ಲ ಗೊತ್ತು ನೀವೇನು ಮಾಡ್ತಾ ಇದ್ದೀರಿ ಅಂತ.
ಎಲ್ರಿಗೂ ನಮಸ್ಕಾರ. ಒಂದು ಮೂರು ದಿನದ ಹಿಂದೆ ನಮ್ಮ ಮಾಜಿ ನಗರಸಭೆ ಸದಸ್ಯರು ಆದವರು ಒಂದು ಪತ್ರಿಕೆ ನಿಮ್ಮ ಮಾಧ್ಯಮದಲ್ಲಿ ಎಲ್ಲನೂ ಭಾಳ ಸುದೀರ್ಘವಾಗಿ ಒಂದು ಕೆಲವು ಕಡೆ ಮಾಧ್ಯಮಗಳಲ್ಲಿ ಇಪ್ಪತ್ತು ನಿಮಿಷ, ಕೆಲವರು ಪಾರ್ಟ್ ಪಾರ್ಟಾಗೆಲ್ಲ ಮಾಡಿದ್ದಾರೆ. ನಾವೆಲ್ಲ ನೋಡಿ ಭಾಳ ಅದು ನಿಮಗೇನು ಅನ್ಬೇಕೋ ನಮಗೂ ಗೊತ್ತಿಲ್ಲ. ಏಕೆಂದರೆ ಒಬ್ಬ ಮನುಷ್ಯ ಇವತ್ತು ನಾನಾಗ್ಬೋದು, ನಮ್ಮ ಹಿರಿಯರಾಗ್ಬೋದು, ಬೇರೆ ಯಾರೇ ಆಗಿರ್ಬೋದು, ಅವರವರ ಇತಿಮಿತಿಯಲ್ಲಿ ಜೀವನ ಸಾಗಿಸ್ಬೇಕು. ಅದು ರಾಜಕೀಯ ಆಗ್ಬೋದು, ನಮ್ಮ ಒಂದು ನಾವು ಬದುಕು ಬಾಳೋ ಜೀವನದ ಶೈಲಿ ಆದರೂ ಆಗ್ಬೋದು. ಇದು ಏನ ಯಾವ ಮಟ್ಟಕ್ಕೆ ಹೋಗಿದೆ ಅಂದರೆ, ಡೆಲ್ಲಿಯಿಂದ ಗಲ್ಲಿಯವ್ರಿಗೆಲ್ಲ ಮಾತಾಡ್ಬಿಡ್ತಾರೆ ಒಂದು ಸತಿ ಪ್ರೆಸ್ ಮೀಟ್ ಕುತ್ಕೊಂಡ್ಬಿಟ್ರೆ. ಇದುವರೆಗೂ ನಾವು ಮಾತಾಡೋಕ್ಕೆ ಹೋಗಿರಲಿಲ್ಲ ಅದ್ರ ಬಗ್ಗೆ. ಯಾಕೆ ಸುಮ್ಮನೆ ನಮಗೆ ಅವರೇನೋ ಮಾತಾಡ್ತಾರೆ, ಅವರು ಪತ್ರಿಕಾ ಮಾಧ್ಯಮಗಳು ಕಾಣಿಸ್ಬಿಟ್ರೆ ಸಾಕು, ಪ್ರೆಸ್ ಮೀಟ್ ಕರೆದಾಗ ಜೋರು ಜೋರಾಗಿ ಮಾತಾಡೋದು ನೀವೆಲ್ಲ ನೋಡಿದ್ದೀರ. ನಗರಸಭೆಯಲ್ಲಿ ಮೀಟಿಂಗಲ್ಲಿ ಕರೆದಾಗ ಎಸ್ಪೆಷಲಿ ಫೋಕಸ್ ಆಫ್ ಮೀಡಿಯಾ ಎಲ್ಲಿರುತ್ತೋ ಅದ್ರಲ್ಲಿ ಮಾತಾಡೋದು, ತಾನು ಪ್ರಚಾರ ತಗೊಳ್ಳೋ ರೀತಿಯಲ್ಲಿ ಮಾತಾಡೋದು ಎಲ್ಲ ಮಾತಾಡಿದ್ದಾರೆ. ಆಯಿತು, ರಾಜಕಾರಣ ನಗರಸಭೆ ಟರ್ಮು ಮುಗೀತು. ಇನ್ನೇನಿದ್ರು ಜನರಿಗೆ ನೀವು ಸೇವೆ ಮಾಡಿಕೊಂಡು ನೆಕ್ಸ್ಟ್ ನೀವೇನು ಮಾಡಿದ್ದೀರಾ ಅದ್ರ ಬಗ್ಗೆ ನೀವು ರಾಜಕಾರಣದಲ್ಲಿ ಗೆಲ್ಲೋದು ಸೋಲೋದು ಎಲ್ಲ ಇರುತ್ತೆ. ಅದು ಬಿಟ್ಬಿಟ್ಟು ಮಾನ್ಯ ಸಚಿವರು ನೋಡಿ, ಇಡೀ ಕ್ಯಾಬಿನೆಟಲ್ಲಿ ಇವತ್ತಿನ ದಿನ M C doctor M C Sudhakar ಅವರು ಮಾಡಿರುವ ಕೆಲಸ ನಮಗೆ ಗೊತ್ತಿದ್ದಂಗೆ ಇದೇ ತಿಂಗಳು ನವೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ಸಿ ಎಂ ಸಿದ್ದರಾಮಯ್ಯ ಅವರು ಸಿಲಘಟ್ಟಕ್ಕೆ ಬರ್ತಾ ಇದ್ದಾರೆ. ಏನಕ್ಕೆ ಬರ್ತಾ ಇದ್ದಾರೆ? ಹೈಟೆಕ್ ರೇಷ್ಮೆ ಗೂಡಿನ ಮಾರುಕಟ್ಟೆ ಉದ್ಘಾಟನೆಗೆ, ಪ್ಲಸ್ ಅದು ಜಿಲ್ಲೆಯಲ್ಲಿ ಕೆಲವು ಕೆಲಸಗಳು ಸಾವಿರದ ಏಳ್ನೂರ ನಲವತ್ತು ಕೋಟಿ ರೂಪಾಯಿಗೆ ಎಲ್ಲದಕ್ಕೂ ಉದ್ಘಾಟನೆ ಸಮಾರಂಭಕ್ಕೆ ಬಂದವರು. ಇವತ್ತು ಬರೀ ಡಾಕ್ಟರ್ ಎಂ ಸಿ ಸುಧಾಕರ್ ಚಿಂತಾಮಣಿದು ಅಭಿವೃದ್ಧಿಗೆ ತಂದಿರೋ ಹಣ ಲೆಕ್ಕ ಹಾಕೊಂಡ್ರೆ ಇದುವರೆಗೂ ಎರಡೂವರೆ ವರ್ಷದಲ್ಲಿ ಸಾವಿರದ ಏಳ್ನೂರ ಎಪ್ಪತ್ನಾಲ್ಕು ಕೋಟಿ ದಾಟುತ್ತೆ. ಇದು ನಿಮ್ಗೆ ಕಣ್ಣು ಕಾಣಿಸ್ತಾ ಇಲ್ವಾ? ಅಲ್ಪಸಂಖ್ಯಾತರ ಬಗ್ಗೆ ನೀವು ಮುಖ ಅಲ್ಪಸಂಖ್ಯಾತ ಬಗ್ಗೆ ತಾವು ಮಾತಾಡ್ತೀರಾ, ಏನು ಮಾಡಿಲ್ಲ ಏನು ಮಾಡಿಲ್ಲ ಅಂತ. ಇಂಜಿನಿಯರಿಂಗ್ ಕಾಲೇಜ್ ಕಟ್ತಾರೆ, ಅಲ್ಪಸಂಖ್ಯಾತರ ಮಕ್ಕಳು ಅದ್ರಲ್ಲಿ ಓದಲ್ವಾ? ಫುಟ್ಪಾತ್ ಮಾಡ್ತಾರೆ, ಫುಟ್ಪಾತಲ್ಲಿ ಅಲ್ಪಸಂಖ್ಯಾತರು ಓಡಾಡಲ್ವಾ? ಇವತ್ತು ಹೈಟೆಕ್ ಮಾರ್ಕೆಟ್ ಸಿಲ್ಗಟ್ಟದಲ್ಲಿ ಮಾತಾ ವ್ಯಾಪಾರ ಮಾಡೋರು ಮೇಜರ್ ಕಮ್ಯುನಿಟಿ ಯಾವುದು? ಅಲ್ಪಸಂಖ್ಯಾತರಲ್ವಾ? ತಾನು ಅಲ್ಪಸಂಖ್ಯಾತರು ಗುರುತಿಸ್ಕೊಳ್ಳೋಕ್ಕೆ, ತಾನನ್ನ ತನ್ನನ್ನು ತಾನು ಬಿಂಬಿಸ್ಕೊಳ್ಳೋಕ್ಕೆ ನಾನು ಅಲ್ಪಸಂಖ್ಯಾತರ ನಾಯಕ, ನಾನೇ ನಾನೊಬ್ಬನೇ ನಾಯಕ ಅಂತ ಮಾತಾಡ್ಕೊಳ್ಳೋದು ಬಿಟ್ಟು ನಿಮ್ಮ ಒಂದು ಕಮ್ಯುನಿಟಿಗೆ ನಿಮ್ಮ ಒಂದು ಸೇವೆ ಏನು? ನೀವು ನಗರಸಭೆ ಸದಸ್ಯರು ಮೂರು ಟೈಮ್ ಆಗಿದ್ದೀರಾ, ಬೈ ಎಲೆಕ್ಷನ್ ಸೇರಿಸಿ. ಎಷ್ಟು ನಗರಸಭೆ ಸದಸ್ಯರಲ್ಲಿ ठराವುಗಳಲ್ಲಿ ನೀವು ಅಲ್ಪಸಂಖ್ಯಾತರಿಗಾಗಿ ಏನಾದರೂ ಒಂದು ಒಂದು ಸರ್ಕಲ್ಗೆ ಅಲ್ಪಸಂಖ್ಯಾತರ ಒಂದು ಹೆಸರು ಇಡಿ ಅಂತ ಏನಾದರೂ ಒಂದು ಲೆಟರ್ ಕೊಟ್ಟಿದ್ದೀರಾ? ಈ ಅಲ್ಪಸಂಖ್ಯಾತರ ಒಂದು ಕಾಲೋನಿಗಳಲ್ಲಿ ಈ ಥರ ಕೆಲಸ ಆಗ್ಬೇಕಂತ ಏನಾದರೂ ಒಂದು ಲೆಟರ್ ಕೊಟ್ಟಿದ್ದೀರಾ? ಮಾಜಿ ಶಾಸಕರ ಹತ್ರ ಹತ್ತು ವರ್ಷ ಇದ್ರಿ, ನಾನು ಇದ್ದೆ, ನೀವು ಇದ್ರಿ, ನಾನು ಐದು ವರ್ಷ ಇದ್ದೆ, ನೀವು ಹತ್ತು ವರ್ಷ ಇದ್ರಿ. ಅವತ್ತಿನ ದಿನ ಶಾದಿ ಮಾಲ್ಗಳು ಯಾವುದು ನಿಮ್ಗೆ ನೆನಪು ಬಂದಿಲ್ವಾ? ಅಲ್ಪಸಂಖ್ಯಾತರು ಅವಾಗ ನಿಮಗೆ ನಿಮಗೇನಂದ್ರೆ ಯಾವುದೇ ನಾಯಕ ಆಗ್ಬೋದು, ನಾನು ಮಾಸ್ಟರ್ ಡಿಗ್ರಿ ನಾನು ತಗೊಂಡಿದ್ದೀನಿ ಅಂತ ನೀವು ಹೇಳ್ತೀರಾ. ಅಲ್ಲಿಗೆ ನೀವು ಮಾಸ್ಟರ್ ಡಿಗ್ರಿ ಯಾವ ನಾಯಕನ, ಆ ನಾಯಕನೊಂದು ಐದು ವರ್ಷ ಸೋಲಿಸ್ವಿ, ಈ ನಾಯಕನೊಂದು ಹತ್ತು ವರ್ಷ ಸೇರಿಸಿ ಸೋಲಿಸ್ವಿ ಅಂತ ಹೇಳ್ತೀರಾ. ಅಲ್ಲಿಗೇನು ಸಮುದಾಯದವರೆಲ್ಲರೂ ನಿಮ್ಮನ್ನು ಕೇಳ್ಬಿಟ್ಟೆ ನಿಮ್ಮನ್ನೆಲ್ಲ ನೀವು ಹೇಳಿದ್ದಕ್ಕೆ ಸೋಲಿಸ್ಬಿಟ್ರಾ? ಇವತ್ತು ಕಾಂಗ್ರೆಸ್ ಪಕ್ಷ ಒಲವಿತ್ತು, ಬಿ ಜೆ ಪಿ ವಿರುದ್ಧ ಇತ್ತು, ಎಲ್ಲ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಟ್ಟಿದೆ. ಕಾಂಗ್ರೆಸ್ ಪಕ್ಷ ಏನು ಸಮುದಾಯಕ್ಕೆ ಕೊಡಬೇಕು ಹಂತ ಹಂತವಾಗಿ ಎಲ್ಲವನ್ನೂ ಕೊಟ್ಕೊಂಡು ಬರ್ತಾ ಇದೆ. ಶೈಕ್ಷಣಿಕವಾಗಿ ಆಗ್ಬೋದು, ಆರ್ಥಿಕವಾಗಿ ಆಗ್ಬೋದು, ಎಲ್ಲ ಆಗ್ಬೋದು. ನೀವು ಕೇಳ್ತಾರೋ ಶಾದಿ ಮಾಲು ನಾಲ್ಕು ಎರಡರಿಂದ ನಾಲ್ಕು ಕೋಟಿಗೆ ವೆಚ್ಚದಲ್ಲಿ, ಅಥವಾ ಮ್ಯಾಕ್ಸಿಮಮ್ ನಮ್ಮ ಶಾಸಕರು ನಮಗೆ ಹೇಳಿರೋ ಪ್ರಕಾರ ಒಂದು ಮಿನಿಮಮ್ ಒಂದು ಹತ್ತು ಕೋಟಿಯಲ್ಲಾದರೂ ಐದು ಕೋಟಿಯಲ್ಲಾದರೂ ಮಾಡ್ಬೋದು ಅಂತ ನಾವು ಹೇಳಿದ್ದಾರೆ. ಅವ್ರ ಜಾಗ ವಕ್ಫ್ ಬೋರ್ಡ್ ಜಾಗ ಕೇಳಿದ್ದಾರೆ. ವಕ್ಫ್ ಬೋರ್ಡ್ ಜಾಗ ನಾವು ಯಾವುದು ಕೊಡ್ಬೇಕು ಅನ್ಕೊಂಡಿದ್ವಿ ಅದೆಲ್ಲ ಕೋರ್ಟಲ್ಲಿದೆ. ಇವತ್ತು ಮೂವತ್ತೆರಡು ಕೋಟಿ ಇಡೀ ದೇಶ ನೋಡುವಂತಹ ಒಂದು ಸುಪ್ರಸಿದ್ಧ ಜಾತ್ಯತೀತವಾಗಿ ಹೋಗುವಂತಹ ಒಂದು ಮುರುಗಮಲ್ಲ ದರ್ಗಾ ಇವತ್ತು ಮೂವತ್ತೆರಡು ಕೋಟಿಯಲ್ಲಿ ಮಾಸ್ಟರ್ ಪ್ಲಾನ್ ಮಾಡಿಬಿಟ್ಟು ಇಡೀ ಯಾವುದು ದುಬೈನಲ್ಲಿರುವಂತಹ ಒಂದು ಆರ್ಟ್ ಆರ್ಕಿಟೆಕ್ಟ್ ಲೆವೆಲಲ್ಲಿ ಅದನ್ನು ರೆಡಿ ಮಾಡ್ತಾ ಇದ್ದಾರೆ. ಯಾರು ಯಾರು ಇದ್ರಿಗೆ ಇದ್ರ ಶೋಭೆ, ಇದು ಯಾರು ಇದ್ರ ಇದು ಕ್ರೆಡಿಟ್ ಯಾರು ತಗೊಂತಾರೆ? ನಮ್ಮ ತಾಲೂಕ್ನವರೇ ಅಲ್ವಾ? ನಮ್ಮ ತಾಲೂಕ್ನಲ್ಲೆಲ್ಲ ಇರೋದು, ನಮ್ಮ ತಾಲೂಕಿಗೆ ಶಾಸಕರಲ್ವಾ ಅವರು? ಅದನ್ನ ಯಾರಾದ್ರೂ ನಾವು ಯಾರು ಏನು ಕೇಳಿಲ್ಲ, ಮೂವತ್ತೆರಡು ಕೋಟಿಯಲ್ಲಿ ಅದನ್ನು ಹಾಕಿ ಅಂತ. ಭಕ್ತರಳ್ಳಿ ಅರಸೀಕೆರೆ ಬಗ್ಗೆ, ನೀರಿನ ಬಗ್ಗೆ ತಾವು ಭಾಳ ಜೋರಾಗಿ ಮಾತಾಡ್ತೀರ, ಮಾಜಿ ಶಾಸಕರು ತಗೊಂಬಂದ್ರು ಅಂತ. ಭಕ್ತರಳ್ಳಿ ಅರಸೀಕೆರೆ ಚಾಲನೆ ಕೊಟ್ಟಾಗ ನಗರತ್ನದು ಮೂವತ್ತಾರು ಎರಡು ಕೋಟಿ ಬರುತ್ತೆ. ನಾವು ನನ್ನ ವೈಫ್ನ ಅವತ್ತು ಅದ್ರ ಸದಸ್ಯರಾಗಿದ್ವಿ. ಮೂವತ್ತೊಂದು ಜನ ನಗರಸಭೆಯ ಸದಸ್ಯರ ವಾಟರ್ ಸಪ್ಲೈಗಂತ ರಿಸರ್ವ್ ಇಟ್ಟಿದ್ದ ದುಡ್ಡನ್ನು ಅವತ್ತಿನ ದಿನ ಅಧ್ಯಕ್ಷರು ಬಂದು ಸುಜಾತ ಶಿವಣ್ಣವರು, ಇದೇ ಮಾಜಿ ಶಾಸ ಅವತ್ತಿನ ದಿನ ಮಾಜಿ ಶಾಸಕರಾಗಿದ್ದರು ಸುಧಾಕರ್ ಅಣ್ಣನವರು, ಅವರು ಅವತ್ತಿನದಲ್ಲೇ ಅವ್ರ ಜೊತೆ ಅವ್ರ ಜೊತೆಲಿ ಗುರ್ಸ್ಕೊಂಡಿದ್ದಿದ್ರು. ಆ ಹದಿನಾರು ಜನನು ಈ ಹದಿನೈದು ಜನ ಸೇರಿ ಮೂವತ್ತೊಂದು ಜನ ಟರಾವನ್ನ ಮಾಡಿದ್ರೆ ಭಕ್ತರಳ್ಳಿ ಅರಸೀಕೆರೆ ನೀರು ಹದಿನಾರು ಕೋಟಿಯಲ್ಲಿ ನಗರಸಭೆಗೆ ಬಂದಿದ್ದು, ನಗರ ಭಾಗಕ್ಕೆ ಬಂದಿದ್ದು. ಆ ನಗರ ಭಾಗಕ್ಕೆ ಬರ್ತಾ ಇರೋ ನೀರು ಎಲ್ಲಿಗೆ ಬರ್ತಾ ಇರೋದು? ನೈಂಟಿ ನೈನ್ ಪರ್ಸೆಂಟ್ ಅಲ್ಪಸಂಖ್ಯಾತರು ಇರೋ ಕಡೆನೇ ಬರ್ತಾ ಇರೋದು. ಇವತ್ತಿನ ಅದನ್ನೇನಾದ್ರೂ ಅಡಚಣೆ ಮಾಡಿದ್ರ? ಹೌದು, ಆ ಹಳ್ಳಿಗಳಲ್ಲಿ ಅವ್ರು ಕೇಳ್ತಾರೆ, ಅವ್ರಿಗೆ ಹಕ್ಕಿದೆ, ಆ ನದಿ ನೀರು ಇಲ್ಲಿಗೆ ಬಂದಿದೆ ಅಂತ. ಮಧ್ಯದಲ್ಲಿ ನಮ್ಮ ಹಳ್ಳಿಗಳಿಗೆ ನೀರು ಕೊಡಿ ಅಂತ ಕೇಳಿರೋದು ಅವರು. ಕೋರ್ಟ್ಗೆ ಹೋಗಿದ್ದು ನಮ್ಮ ಹಳ್ಳಿಗಳಿಗೆ ನೀರು ಕೊಡಿ, ನೀವು ತಗೊಂಡೋಗಿ, ನೀವೇನು ತಗೊಂದಿರ ಹೋಗ್ಬೇಡ್ರಿ, ನಮಗೆ ಕೊಟ್ಟು ನೀವು ತಗೊಂಡೋಗಿ ಅಂತ ಕೇಳಿರೋದು. ಆಯ್ತು, ಅವೆಲ್ಲ ಇತ್ಯರ್ಥ ಆಯ್ತು. ನೀರಿಗೆ ನೀರು ಸಮಸ್ಯೆ ಯಾರು ಮಾಡಬಾರ್ದು ಅಂತ ಕೋರ್ಟ್ ಚಾಲನೆ ಕೊಟ್ಟು ಆಯ್ತು. ಆಯ್ತು, ಇವತ್ತು ಅದೇ ಹದಿನಾರು ಕೋಟಿಯಲ್ಲಿ ನೀರು ತಗೊಂಬಂದ್ರು. ಮೂವತ್ತಾರು ಕೋಟಿಯಲ್ಲಿ ಅದ್ರ ಕೆಳಗಡೆ ಇನ್ನೊಂದು ಜೀರ್ಣೋದ್ಧಾರ ಕೆರೆಯನ್ನು ಹೊಸದಾಗಿ ಗ್ರಾಂಟ್ ಮಾಡ್ಕೊಂಡು ಟೆಂಡರ್ ಮಾಡಿದಾರಲ್ಲ, ಇದ್ರ ಬಗ್ಗೆ ನೀವು ಹೇಳ್ತೀನಿ ಹೇಳ್ತೀರಾ? ಇದು ನಿಮ್ಗೆ ಕಣ್ಣಿಗೆ ಕಾಣಿಸಲ್ವಾ? ನೂರೈವತ್ತು ಕೋಟಿ ಇಂಜಿನಿಯರ್ ಕಾಲೇಜಿನ ಕಟ್ತಾರೆ, ಅದು ನಿಮ್ಗೆ ಕಣ್ಣು ಕಾಣಿಸಲ್ವಾ? ಎಂಟು ಹದಿನಾರು ಕೋಟಿ ರೂಪಾಯಲ್ಲಿ ಡಬಲ್ ರೋಡ್ ಓಟಿ ಕೆರೆಯಿಂದ ಡಬಲ್ ರೋಡಲ್ಲಿ ಮಾಡ್ತಾರೆ, ಅದು ಕಣ್ಣು ಕಾಣಿಸಲ್ವಾ? ಚೌಕ ಇವತ್ತು ಯಾವ ಹೆಂಗಿತ್ತು ಮೊದಲು, ಇವತ್ತು ಹೆಂಗಾಗಿದೆ? ಇದಕ್ಕೆ ಕಾರಣಕರ್ತ ಯಾರು? ನಗರಸಭೆ ಪೌರಾಯುಕ್ತರು ಅರ್ಧ ರಾತ್ರಿಯಲ್ಲಿ ನಿಂತ್ಕೊಂಡು ಕೆಲಸ ಮಾಡಿ ಇವತ್ತು ಅಷ್ಟೆಲ್ಲ ಕ್ಲೀನ್ ಮಾಡಿಬಿಟ್ಟು ಹೇಳ್ತಾರೆ. ಆ ಪೌರಾಯುಕ್ತರ ಬಗ್ಗೆ ನೀವು ಮಾತಾಡ್ತೀರಾ? ಪೌರಾಯುಕ್ತರಿಗೆ ಪ್ರೆಸ್ ಮೀಟ್ ಮಾಡೋ ಇದಿಲ್ಲ, ಪವರ್ಸ್ ಇಲ್ಲ ಅಂತ ಹೇಳ್ತೀರಾ. ಎಷ್ಟು ನೀವು ಪೌರಾಯುಕ್ತರು ಅವ್ರ ಅವ್ರ ಅಫೀಸಸ್ ಪವರ್ಸ್ ಎಲ್ಲ ನೀವು ಮಾತಾಡ್ತೀರಾ. ಅವ್ರ ಆ ಕಾನೂನು ಸಂವಿಧಾನ ನಿಮ್ಗೆ ಮಾತಾಡೋಕೆ ಯಾವ ರೀತಿ ಕಾನೂನು ಕೊಟ್ಟಿದೆಯೋ ಅವ್ರಿಗೂ ಕಾನೂನು ಕೊಟ್ಟಿದೆ. ಭಕ್ತರಳ್ಳಿ ಅರಸೀಕೆರೆ ನೀರಲ್ಲಿ ನಿಮ್ದು ಜೆ ಕೆ ಕೃಷ್ಣಾರೆಡ್ಡಿ ಒಬ್ಬರೇ ಪಾತ್ರ ಅಂತ ಏನೂ ಅಲ್ಲ. ಮೂವತ್ತೊಂದು ಜನ ಕೌನ್ಸಿಲರ್ಗಳನ್ನು ಅವ್ರವ್ರ ವಾರ್ಡ್ಗಳಿಗೆ ಬರೋ ನೀರನ್ನ ಗ್ರಾಂಟ್ಗಳನ್ನ ಬೇಡ, ಇದೆಲ್ರಿಗೂ ಸೇರಲಿ ಅಂತ ಒಪ್ಕೊಂಡು ಅವತ್ತಿನ ದಿನ ಟರಾವಲ್ಲಿ ಸೈನ್ ಹಾಕಿ ಮಾಡಿದ್ದಕ್ಕೆ ನೀರಲ್ಲಿಂದ ಇಲ್ಲಿ ಬಂದಿರೋದು. ಒಬ್ಬರೇ ಜೆ ಕೆ ಕೃಷ್ಣಾರೆಡ್ಡಿ ಅವರು ಒಬ್ಬರೇ ಏನು ಅದಕ್ಕೆ ಅವ್ರು ಇದಾಗಿರ್ಲಿಲ್ಲ, ಅವ್ರು ಶಾಸಕರಾಗಿದ್ದರು. ಅವ್ರು ಏನು ಅದನ್ನು ಸ್ಪೆಷಲ್ ಗ್ರಾಂಟೂ ಅಲ್ಲ. ನಗರತ್ನದ ಮೂವತ್ತೆರಡು ಕೋಟಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಕ್ಕೆ ಏನು ಐದೈದು ಕೋಟಿ ಕೊಟ್ಟಿದ್ರು, ಅದೇ ಏನು ಹದಿನಾರು ಹದಿನಾರು ಕೋಟಿ ಕೊಟ್ಟಿದ್ರು, ಆ ಹದಿನಾರು ಕೋಟಿಯಲ್ಲಿ ಅದನ್ನು ಡಿವೈಡ್ ಮಾಡ್ಕೊಂಡು ಬಂದಿರೋದು. ಇಷ್ಟು ಬಿಟ್ಬಿಟ್ಟು ನಿಮ್ಗೆ ಇಷ್ಟ ಬಂದಂಗೆ ನಾ ಅಲ್ಪಸಂಖ್ಯಾತರಿಗೆ ಏನು ಮಾಡಿಲ್ಲ, ಅವ್ರಿಗೇನು ಮಾಡಿಲ್ಲ, ಈ ಹುದ್ದೆಗಳು ಏನು ಕೊಟ್ಟಿಲ್ಲ, ಆ ಹುದ್ದೆಗಳು ಏನು ಕೊಟ್ಟಿಲ್ಲ, ನೀವು ನಿಮ್ಮ ನಿಮ್ಮ ಸರ್ವಿಸ್ ಏನು ಮೊದಲು, ನೀವು ನಿಮ್ಮ ರಾಜಕಾರಣದಲ್ಲಿ ನೀವೇನೇನು ಮಾಡಿದ್ರಿ? ಮೊದಲೇ ಅಧ್ಯಕ್ಷ ಸ್ಥಾನದಾಗಿದ್ದಾಗ ಯಾರಿಗೆ ಮೊದಲೇ ಏನು ಕ್ಯಾಟಗಿರಿ ಬಂತು, ಜೆ ಡಿ ಎಸ್ ಪಕ್ಷದಲ್ಲಿ ಇಟ್ಕೊಂಡು ಯಾರಿಗೆ ನೀವು ಬೆಂಬಲ ಕೊಡಲ್ಲ, ಯಾಕೆ ನೀವು ಹೋಗ್ತೀರಂತ ಎಲ್ರಿಗೂ ನಾನು ಎಲ್ರಿಗೂ ಗೊತ್ತಿರೋ ವಿಚಾರನೇ. ಇದೇ ನಾಲ್ಕು ಜೆ ಡಿ ಎಸ್ನ ಎಲ್ಲ ನಾಯಕರು ನಿಮ್ಮ ಮನೆಯಲ್ಲಿ ಬಂದಾಗ ನೀವೇನೇನು ಹೇಳಿದ್ರಂತನೂ ಇವತ್ತು ನಮಗೂ ನೆನಪಿದೆ, ನಾನು ಇದ್ದೆ ಅದರಲ್ಲಿ. ನೀವು ಎಂ ಪಿ ಮುನ್ಸ್ವಾಮಿ ಅವ್ರ ಕಾರಲ್ಲಿ ಬಂದಾಗ ನಿಮ್ಮ ಮನೆ ಹತ್ರ ನಿಂತ್ಕೊಂಡು ನಾನು ಯಾವ ರೀತಿ ಬ್ಯಾಗ್ ಹಾಕೊಂಡು ಎಷ್ಟು ಇಟ್ಕೊಂಡಿದ್ದೆ ಅನ್ನೋದು ನನಗೂ ಗೊತ್ತು. ದಯವಿಟ್ಟು ಅವ್ರವ್ರ ಜೀವನ ಅವ್ರವ್ರ ಇತಿಮಿತಿ ಅನ್ನೋದೊಂದು ಇರುತ್ತೆ. ಪೌರಾಯುಕ್ತರ ಬಗ್ಗೆ ನೀವು ಮಾತಾಡ್ತೀರಾ, ಏನು ಇವತ್ತಿನ ಚಿಂತಾಮಣಿ ಇತಿಹಾಸದಲ್ಲಿ ಇಂಥ ಪೌರಾಯುಕ್ತರನ್ನ ನೀವು ಯಾವತ್ತಾದ್ರೂ ಯಾರಾದ್ರೂ ಇಲ್ಲಿರೋರು ಕಂಡಿದ್ರಾ? ಎಷ್ಟೊಂದು ಡೆವಲಪ್ಮೆಂಟ್ ಆಗಿದೆ ರಾಮಕುಂಟದ, ಇಷ್ಟೊಂದು ರಾಮಕುಂಟಲ್ಲಿ ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಆಗೋಕ್ಕೆ ಅವ್ರು ಎಷ್ಟು ಅವ್ರು ಎಸ್ಟಿಮೇಟ್ ಮಾಡ್ಕೊಳ್ಳೋಕ್ಕೆ ಹಗಲು ರಾತ್ರಿ ಎಷ್ಟೆಷ್ಟು ನಮ್ಮ ಸಚಿವರು ಏನೇನು ಸೂಚಿಸ್ತಾ ಇದ್ದಾರೆ, ಆಯಾ ಕೆಲಸಗಳಿಗೆ ಎಸ್ಟಿಮೇಟ್ ಮಾಡಿ ತ ಅಪ್ರೂವಲ್ ಮಾಡಿಸಿ ಟೆಂಡರ್ ಅಪ್ರೂವಲ್ ಹೋಗೋವರೆಗೂ ಎಷ್ಟು ಕಷ್ಟ ಇದೆ ಅಂತ ನಿಮ್ಗೆ ಏನಾದರೂ ಗೊತ್ತಿದೆಯಾ? ನೀವು ಜನಪ್ರತಿನಿಧಿ, ನಾವು ಗೆದ್ದಿದ್ದೀವಿ. ನೀವು ಗೆದ್ದುಬಿಟ್ಟು ನಾವು ಅದು ದಬ್ಬಾಳಿಕೆ ಮಾಡೋದಲ್ಲ, ಅಧಿಕಾರಿ ವರ್ಗದವ್ರ ಕಷ್ಟ ಏನಂತನೂ ನಾವು ತಿಳ್ಕೊಬೇಕು. ಆ ಏನು official A D M powers, administrate power ಹೆಂಗೆ ನಡೆಯುತ್ತೆ ಅದನ್ನು ನಾವು ಅರ್ಥ ಮಾಡ್ಕೊಬೇಕು. ಏನೋ ನಾನು ಹೇಳಬೇಕು, ಮಧ್ಯದಲ್ಲಿ ಜನರ ಮೇಲೆ ಚರ್ಚೆ ಇರಬೇಕು, ಚರ್ಚೆ ಇದ್ದು ನನ್ನನ್ನು ಎಲ್ಲರೂ ಏನೋ ನಾನು ನಾನೇ ಒಬ್ಬ ನಾಯಕ, ಅಲ್ಪಸಂಖ್ಯಾತ ನಾನು ಒಬ್ಬನೇ ನಾಯಕ, ಎಲ್ಲರ ಬಗ್ಗೆ ನಾನೇ ಮಾತಾಡಬೇಕು ಅನ್ನೋ ಮಟ್ಟಕ್ಕೆ ಮಾತಾಡ್ಕೊಂಡು ಹೋಗ್ತಾ ಇದ್ದಾಗ ಅರ್ಥ ಬರ್ತಾ ಇರಲ್ಲ. ದಯವಿಟ್ಟು ನಿಮ್ಮ ನಿಮ್ಮ ಲಿಮಿಟಲ್ಲಿ ನೀವು ರಾಜಕಾರಣ ಮಾಡಿ. ನೀವು ಮಾಡಿ, ಇವತ್ತು ಇಲ್ಲಿದ್ರಿ ನಾಳೆ ಅಲ್ಲಿ ಹೋಗ್ತೀರಾ, ನಿಮ್ಗೆ ಏನು ಕಷ್ಟ ಬಂದಿದೆಯೋ, ಸಚಿವರು ಯಾವ ಯಾವ ಮಟ್ಟಕ್ಕೆ ನಿಮಗೆ ಪ್ರಿಫರೆನ್ಸ್ ಕೊಟ್ಟಿದ್ರು ಎಲ್ರಿಗೂ ಇಲ್ಲಿ ಗೊತ್ತಿರೋದೆ. ಆದರೂ ಸಹ ನೀವು ಇವತ್ತಿನ ದಿನ ಹೊರಗೆ ಹೋಗಿದ್ದೀರಾ, ಪಕ್ಷ ವಿರೋಧಿ ಚಟುವಟಿಕೆಗಳು ಮಾಡ್ತಾ ಇದ್ದೀರಾ. ಮೊನ್ನೆ ಪವನ್ ಕಲ್ಯಾಣ್ ಅವ್ರ ಮೀಟಿಂಗಲ್ಲಿ ಬಂದ ಸ್ಟೇಜ್ ಮೇಲೆ ಹೋಗಿದ್ದೀರಾ. ಇದೇ ಪವನ್ ಕಲ್ಯಾಣ್ ಕಲ್ಯಾಣ್ ಅವರು N N D A ಕೂಟದಲ್ಲಿರೋರು. ಇವತ್ತು ಜೆ ಡಿ ಎಸ್ ಪಕ್ಷದಲ್ಲಿ ಗುರ್ಸ್ಕೊಂತ ಇದ್ದೀರಾ, ಜೆ ಡಿ ಎಸ್ ಪಕ್ಷದ ನಾಯಕರ ಜೊತೆಯಲ್ಲಿದ್ದೀರಾ. ಏಕೆ ಜೆ ಡಿ ಎಸ್ ಪಕ್ಷ ಇವತ್ತು ಇದೇ ಕುಮಾರಸ್ವಾಮಿ ಮುಸ್ಲಿಮರು ಪಂಚರ್ ಹಾಕಿ ನನ್ನ ಆಸ್ತಿಯನ್ನು ತಗೊಂತಾರೆ ಅಂತ ಇದೇ ಚಾಮರಾಜನಗರದಲ್ಲಿ ಹೇಳಿ ನೆನಪಿಲ್ವಾ ನಿಮಗೆ? ಯಾವ ಲೆಕ್ಕದಲ್ಲಿ ನೀವು ಮುಸ್ಲಿಮರು ಇವತ್ತು ಜೆ ಡಿ ಎಸ್ ಪಕ್ಷಕ್ಕೆ ಆಗ್ಬೋದು, ಜೆ ಡಿ ಎಸ್ ಪಕ್ಷ ಬಿಜೆಪಿ ಪಕ್ಷಕ್ಕೆ ಬೆಂಬಲ ಕೊಟ್ಟಿರೋದು ಗೊತ್ತಿದ್ದು ಸಹ ಜೆ ಡಿ ಎಸ್ ಪಕ್ಷಕ್ಕೆ ಬೆಂಬಲ ಕೊಡಕ್ಕೆ ನೀವು ಹೋಗಿದ್ದೀರಾ? ಮುಂದಿನ ದಿನ ನಿಮ್ಮ ನಗರಸಭೆ ಚುನಾವಣೆಯಲ್ಲಿ ಗೊತ್ತಾಗುತ್ತೆ ನೀವು ಯಾವ ಪಕ್ಷದ ಮೇಲೆ ನಿಂತ್ಕೊಂತೀರಂತ. ಆ ಜನ ನಿಮಗೆ ಪ್ರಶ್ನೆ ಕೇಳ್ತಾರೆ, ಅಲ್ಲಿ ಅಲ್ಪಸಂಖ್ಯಾತರು ಒಬ್ಬರೇ ನಿಮ್ಗೆ ಮತ ಹಾಕಿರೋದು, ನಿಮ್ಮ ನಿಮ್ಮ ವಾರ್ಡ್ಗಳಲ್ಲಿ ಬೇರೆ ಸಮುದಾಯದವ್ರು ಯಾರೂ ಇಲ್ವಾ? ಅವ್ರಿಗಾಗಿ ನೀವೇನು ಮಾಡೋದೇ ಇಲ್ವಾ? ಕೇಳಬೇಕು. ನಿಮ್ಮ ಒಂದು ನಿಮಗೆ ಎಲ್ಲ ಸಮುದಾಯದವರು ಗೆದ್ದು ಓಟ್ ಹಾಕಿದ್ರೆ ನೀವು ಓಟ್ ಹಾಕಿ ನೀವು ಎಲ್ಲ ನೀವು ಗೆದ್ದು ಹೊರ ಬಂದಿರೋದು. ಅದೇ ರೀತಿ ಮಾನ್ಯ ಯಾರೇ ಶಾಸಕರಾಗಿರ್ಬೋದು, ಎಲ್ಲ ಸಮುದಾಯರು ಓಟ್ ಹಾಕಿದ್ರೆ ಅವರು ಎಲ್ಲ ಸಮುದಾಯಕ್ಕೆ ಏನು ಮಾಡ್ತಾರೆ, ಆಯಾ ಸಮುದಾಯಗಳಲ್ಲೇ ಆಯಾ ನಾಯಕರುಗಳು ನಿಮ್ಮ ಒಂದು ಪರಿಗಣನೆಗೆ ತಗೊಂಡು ಎಲ್ಲನೂ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನೀವು ಒಬ್ಬರೇ ಕೇಳ್ಕೊಂಡು ನಮ್ಮ ಸಮುದಾಯಕ್ಕೆ ಏನು ಮಾಡಿಲ್ಲ, ನಮ್ಮ ಸಮುದಾಯಕ್ಕೆ ಏನು ಮಾಡಿಲ್ಲ, ನಿಮ್ಗೆ ಓಟ್ ಹಾಕಿರೋ ಬೇರೆ ಸಮುದಾಯ ನೀವು ಏನು ಕೇಳೋಂಗಿಲ್ಲ. ಅಲ್ಲಿಗೆ ಅಲ್ಪಸಂಖ್ಯಾತರು ಒಬ್ಬರೇ ನಿಮ್ಗೆ ಓಟ್ ಹಾಕಿರೋದು, ನಿಮ್ಗೆ ನೀವು ಗೆದ್ದಾಗನು ಮುಂದೆನೇ ನಿಮ್ಗೆ ಅಲ್ಪಸಂಖ್ಯಾತರು ಒಬ್ಬರೇ ಹಾಕೋದು. ಅಲ್ಪಸಂಖ್ಯಾತರು ನಿಮ್ಮನ್ನು ಕೇಳ್ತಾರೆ, ಜೆ ಡಿ ಎಸ್ ಪಕ್ಷ ಬಿಜೆಪಿ ಪಕ್ಷದ ಜೊತೆ ವಿಲೀನ ಆಗಿದೆ, ಬಿಜೆಪಿ ಪಕ್ಷ ಅಲ್ಪಸಂಖ್ಯಾತರಿಗೆ ಈ ರೀತಿ ತೊಂದರೆ ಕೊಡ್ತಾ ಇದೆ, ನಿನಗೆ ಯಾವ ರೀತಿ ನಾವು ಓಟ್ ಕೇಳಬೇಕಂತ ನಿಮ್ಮನ್ನು ಕೇಳೋದು ದಿನಗಳು ಹತ್ರ ಬರುತ್ತೆ. ನೀವು ಹೇಳಿದ್ದೀರಾ ಏಳು ಜನ ನಗರಸಭೆ ಸದಸ್ಯರು ನಮ್ಮನ್ನ ನಮ್ಮ ಕುಟುಂಬದಲ್ಲಿ ನಿಂತ್ಕೊಂತೀವಂತ, ಆ ಮಾತ್ ಮೇಲೆ ನೀವು ನಿಂತ್ಕೊಬೇಕು. ನೀವು ನಿಮ್ಮ ಸದಸ್ಯರು ನಿಮ್ಮ ಕುಟುಂಬದಲ್ಲಿ ಏಳು ಜನ ಯಾವ ವಾರ್ಡಲ್ಲಿ ನಿಂತ್ಕೊಂತಾರೋ ಆ ವಾರ್ಡಲ್ಲಿ ನಿಂತ್ಕೊಬೇಕು ನೀವು. ಮತ್ತೆ ನಮ್ಮ ಕುಟುಂಬದಲ್ಲಿ ನಿಂತ್ಕೊಂಡು ನಾವು ನಾವು ಅದನ್ನ ಚರ್ಚೆ ಮಾಡ್ತೀವಿ, ಅದು ಇನ್ನೂ ಆಗಿಲ್ಲ, ಇವೆಲ್ಲ ಹೇಳ್ಬಾರ್ದು. ಏಳು ಜನ ನಿಂತ್ಕೊಂತ ಅಂತ ಹೇಳಿದ್ದೀರಾ, ಮುಂದಿನ ದಿನದಲ್ಲಿ ಏಳು ಜನದಲ್ಲಿ ಯಾವ್ಯಾವ ಕ್ಯಾಟಗಿರಿ ಬರುತ್ತೋ ಎಲ್ಲೆಲ್ಲಿ ಬರುತ್ತೋ ಅಲ್ಲಿ ನಿಂತ್ಕೊಂಡು ತೋರಿಸಿ ಗೆದ್ದು ಅವತ್ತು ಹೇಳ್ಬೇಕು ನೀವು.